ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಮೇ ಇಪ್ಪತ್ತೊಂದು. ಮೈಸೂರು ತಾಲೂಕಿನ ಕೆ ಸಾಲುಂಡಿ ಗ್ರಾಮದಲ್ಲಿ ಕಲುಷಿತ ನೀರು ಸೇವನೆ ಮಾಡಿ ಅಸ್ವಸ್ಥಗೊಂಡಿದ್ದ ಯುವಕ ಇಂದು ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿರುವ ಘಟನೆ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಮೂಡಾ ಅಧ್ಯಕ್ಷರಾದ ಕೆ ಮರಿಗೌಡರವರು ಭೇಟಿ ನೀಡಿ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಮೃತ ಯುವಕನಿಗೆ ಸರ್ಕಾರದಿಂದ ಸೂಕ್ತ ಪರಿಹಾರ ನೀಡುವುದಾಗಿ ಶ್ರೀಗರಿ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ ವಿಷಯ ತಿಳಿಸಿದರು.
ಮೈಸೂರು ತಾಲೂಕು ಕೆ ಸಾಲುಂಡಿ ಗ್ರಾಮ, ಈ ಕೆರೆಗಳ್ಳಿ ಪಕ್ಕ ಇದೆ. ಇಲ್ಲಿಂದ ಆರು ಕಿಲೋಮೀಟರ್ ಇದೆ ನಮ್ಮ ಆಂಧ್ರ ಮೈಸೂರು ಇಲ್ಲಿಂದ. ಆ ಗ್ರಾಮದಲ್ಲಿ ಕಲುಷಿತ ನೀರು ಕುಡಿದು ಐವತ್ತು ಜನ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ. ಒಬ್ಬ ಕನಕರಾಜು ಅಂತ ಹೇಳಿ ಸತ್ತ, ಇಪ್ಪತ್ತು ವರ್ಷ ಸತ್ತೋಗಿದ್ದಾನೆ. ಇದು ಅತ್ಯಂತ ದುರದೃಷ್ಟ ಘಟನೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮೈಸೂರು ತಾಲೂಕು ಇಲ್ಲಿ ಏನಾಗಿದೆ, ಮೂಡ ಯು ಜಿ ಡಿ ಮಾಡಿ ಎರಡು ವರ್ಷ ಮುಗಿದು ಅದಕ್ಕೆ ಇದಕ್ಕೆ ಸೆಪ್ಟಿಕ್ ಟ್ಯಾಂಕ್ಗೆ ಕನೆಕ್ಷನ್ ಕೊಟ್ಟಿಲ್ಲ. ಅದು ಒಂದು ಕಡೆ ಆದರೆ ಅಲ್ಲಿ ಏನು ಇದು ಯು ಜಿ ಡಿ ನೀರೇನು ಗ್ರಾಮದಿಂದ ಬರ್ತವೆ, ಒಂದು ನಿಮಿಷ, ಆ ಗ್ರಾಮದಿಂದ ಬರ್ತ ನೀರಲ್ಲೂ ಕೂಡ ಆ ಆ ಚರಂಡಿ ಹರಿತಕ್ಕಂಥದ್ದು. ಅದ್ರ ಪಕ್ಕದಲ್ಲೇ ಮೂರು ಬೋರ್ಗಳಿದೆ. ಅವು ನೀರು ಅಲ್ಲಿ ಹೋಯ್ದಾದ ನೀರು ಅಲ್ಲಿ ಅಬ್ಸರ್ವ್ ಅಬ್ಸರ್ವ್ ಆಗಿ ಅದು ಇದು ಕಲುಷಿತಾಗಿದೆ. ಬೋರ್ಗಳು ಕೂಡ ಕೆಟ್ಟೋಗಿದೆ. ಅದಕ್ಕೆ ನೇರ ಕಾರಣ ಯು ಜಿ ಡಿ ಮಾಡಿದವರು ನಮ್ಮ ಮೂಡ ಆಗಿದ್ದರು ಕೂಡ ಎರಡು ವರ್ಷ ಆಗಿದೆ. ನೀರು ನಿರ್ವಹಣೆ ಮಾಡ್ತಕ್ಕಂಥದ್ದು ಪಟ್ಟಣ ಪಂಚಾಯಿತಿ. ಪಟ್ಟಣ ನಾನು ಇವಾಗ ನೋಡ್ಕೊಂಬಂದೆ, ಗ್ರಾಮದವ್ರನ್ನೂ ಕೇಳಿದೆ, ಪಟ್ಟಣ ಪಂಚಾಯಿತಿಯವರು ಮೂಲ ಕಾರಣ ಆಗ್ತದೆ. ಎರಡನೇದು, ಇನ್ ಟೈಮಲ್ಲಿ ಅವರು ಆ ಡ್ರೈನ್ ನೀರೊಳಗೆ ತಗೊಂಡೋಗಿ ಡ್ರೈನೇಜ್ ನೀರು ಬಿಟ್ಟಿರೋದು ಮೂಡೋದ್ರು ಕಾರಣ ಇದೆ. ಇಬ್ಬರೂ ಕೂಡ ಕಾರಣ ಇದ್ದಾರೆ. ಪಟ್ಟಣ ಪಂಚಾಯಿತಿಯವರು ಮತ್ತು ಮೂಡ ಇಬ್ಬರೂ ಕೂಡ ಅಧಿಕಾರಿಗಳು ಕಾರಣ ಇದ್ದಾರೆ. ಇದ್ರ ಬಗ್ಗೆ ಆಗಲೇ ಮುಖ್ಯಮಂತ್ರಿ ಗಮನ ತಂದಿದ್ದೀವಿ. ಅವರಿಬ್ಬರ ಮೇಲೂ ಕ್ರಮ ತಗೊಳ್ತಕ್ಕಂಥದ್ದು ಯಾರು ಸಂಬಂಧಪಟ್ಟಿದೆ ಆ ಕ್ರಮ ತಗೊಳ್ಳೋಂಥ ವ್ಯವಸ್ಥೆಯನ್ನು ನಾನು ಈ ಮೂಲಕ ಆಗ್ರಹ ಮಾಡ್ತೀನಿ. ಒಂದು, ಈಗ ನಾನು ಮೂಡ ವತಿಯಿಂದ ಮುಖ್ಯಮಂತ್ರಿ ಒಂದು ಸೂಚನೆ ಕೊಟ್ಟರು, ಅವ್ರಿಗೇನು ಪರಿಹಾರ ಕೊಡು ಅಂತೇಳಿ. ನಾನು ಸತ್ತೋಗಿ ಒಂದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ದೀನಿ. ಇನ್ಯಾರು ರೋಗ ಒಳಗಡೆ ಆಸ್ಪತ್ರೆ ಇದ್ದಾರೆ ಅವರಿಗೆ ಅವರ ಒಂದು ತಪಾಸಣೆಗೆ ಆರೋಗ್ಯಕ್ಕೆ ಈ ನೋಡಿ ನಾವು ಕಮಿಷನ್ ಮಾತಾಡಿ ಅವ್ರಿಗೂ ಕೂಡ ಪ ಒಂದು ಪರಿಹಾರ ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ. ಈ ಕ್ಷೇತ್ರದ ಎಮ್ ಎಲ್ ಎ ಇರ್ತಾರಲ್ಲ, ಅವ್ರ ಜವಾಬ್ದಾರಿ ಪೂರ್ಣ ಆಗಿರ್ತದೆ ರೀ. ಹತ್ತು ವರ್ಷ ಆಗಿದೆ, ಹನ್ನೊಂದು ಇವತ್ತು ದಾಟ್ತಾ ಇದೆ. ಹತ್ತು ವರ್ಷದಲ್ಲಿ ನೀವು ಆ ಸಮಸ್ಯೆಗಳನ್ನ ಪೂರ್ಣ ಪ್ರಮಾಣ ಬಗೆಹರಿಸೋಕ್ಕಾಗಲಿಲ್ಲ ಅಂದರೆ ಏನು ಮಾಡ್ತೀರಿ ನೀವು? What is the role of M L A in in the constituency? ಅದು ಕೇಳಬೇಕಲ್ಲ ನಾನು. ಈ ಕಾನ್ಸ್ಟಿಟ್ಯೂನ್ಸಿ ಎಮ್ ಎಲ್ ಎ ಏನು ಕಾರಣ ಅಂತ ಕೇಳಬೇಕಲ್ಲ. ಮೂಡದ ಮೆಂಬರ್ ಇರ್ತಾರೆ ಅವರು. ಮೂಡದಲ್ಲಿ ಹದಿನೈದು ಹದಿನೈದು ಹತ್ತು ವರ್ಷ ಮೂಡ ಮೆಂಬರ್ ಇರ್ತಾರೆ. ಮೂಡದಲ್ಲಿ ಅಭಿವೃದ್ಧಿ ಕೆಲಸ ಮಾಡಿಸ್ತಾರೆ. ಅದು ಮಾಡೋಕ್ಕೆ ಏನಾಗ್ತಿತ್ತು ಅಂದರೆ ಆ ಭಾಗದಲ್ಲಿ ಜನ ಓಟ್ ಕೊಡೋಕ್ಕೆ ಅಂತ ಕಾಣುತ್ತೆ. ಅಲ್ಲಿ ಅತ್ಯಂತ ಹಿಂದುಳಿದ ಜನ, ಹಾಗಾಗಿ ಹಿಂಗಾಗಿದೆ ಅನ್ನೋದಕ್ಕೂ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವೆಲ್ಲರೂ ಕಾರಣ ಚುನಾಯಿತ ಪ್ರತಿನಿಧಿಗಳು, ಇಬ್ಬರು ಮೂಡಾಧಿಕಾರಿಗಳು ಮತ್ತು ಪಟ್ಟಣ ಪಂಚಾಯತ್ಗೂ ಕಾರಣ ಇದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.